ನಮಸ್ಕಾರ, ನನ್ನ ಹೆಸರು ಮಂಜು ಅಂತೇಳಿ. ಈ ಹಳ್ಳಿ ಕಾರ್ ಅಂದರೆ ಈಗ ನಮಗೂ ಎಲ್ಲ ಈಗ ಒಂದು 5-6 ವರ್ಷದಿಂದ ತುಂಬ ಟ್ರೆಂಡ್ ಕಮ್ಮಿ ಇತ್ತು. ಆದರೆ ಈ ಸರಿ ವರ್ಷ ವರ್ಷವೂ ತುಂಬ ಜಾಸ್ತಿ ಆಗ್ತಾಯಿದೆ. ಏನಪ್ಪ ಅಂದರೆ ಯೂತ್ಸು ಹಳ್ಳಿ ಕಾರ್ ಬಗ್ಗೆ ತುಂಬ ಒಲವನ್ನು ತೋರಿಸಿದ್ದಾರೆ. ಯಾಕಪ್ಪ ಅಂದರೆ ಅವರು ಇಂಥ ಇಂಟರ್ನೆಟ್ ಯುಗದಲ್ಲಿ ಆ ಬೇರೆ ಅದನ್ನು ಬೇರೆ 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 ಇದನ್ನು ಬಿಟ್ಟು ಹಳ್ಳಿ ಕಾರ್ ಸಾಕಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಹಳ್ಳಿ ಕಾರ್ ಬಗ್ಗೆ ತುಂಬ ಯೂತ್ಸ್ಗಳು ಒಲವನ್ನು ಸಾಕಿ ತುಂಬ ಪ್ರಯೋಜನ ಆಗಿದೆ ಹಳ್ಳಿಕಾರಿಂದ. ಹಾಗಾಗಿ ಯುವಕರೆಲ್ಲ ಎತ್ತೆಚ್ಕೊಂಡು ಇನ್ನೂ ತುಂಬ ಹಳ್ಳಿಕಾರನ್ನ ಸಾಕಬೇಕು, ತುಂಬ ಹಳ್ಳಿಕಾರನ್ನ ಉಳಿಸ್ಬೇಕು ಅನ್ನೋದು ನಮ್ಮೆಲ್ಲರ ಆಸೆ.
Thank you sir, thank you so much. ಸಿಕ್ಕಾಪಟ್ಟೆ ಖುಷಿ ಆಯಿತು.
ನಮಸ್ತೆ, ನನ್ನ ಹೆಸರು ಕಿರಣ್ ಅಂತ. ನಾನು ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ಮಂಡ್ಯ ಸಿಟಿ, ಗಾಂಧಿನಗರದಲ್ಲಿ ವಾಸ ಇರೋದು. ನಮ್ಮ ಸ್ನೇಹಿತರದು ಹಳ್ಳಿಕಾರ್ ಎತ್ತುಗಳು ಬಂದಿದೆ.
Okay sir.
ಇವು ಇವಾಗ ಲಾಸ್ಟು 20 ಡೇಸ್ ಬ್ಯಾಕು ವಿನಯ್ ಕುಲಕರ್ಣಿ ಅವ್ರು ಧಾರವಾಡ MLA ಇದಾರಲ್ಲ, ಅವ್ರ ಹತ್ರ ತಗೊಬಂದಿದ್ದು. ಇದು 4 ವರ್ಷದಿಂದ ಇಲ್ಲೇ ನಮ್ಮ ಮಂಡ್ಯ ಪಾಂಡವಪುರ ರವಿ ಅನ್ನೋರ ಹತ್ರ ತಗೊಂಡೋಗಿದ್ರು. 4 ವರ್ಷ ಇವಾಗ ಅವ್ರ ಕೆಲಸ ಎಲ್ಲ ಮಾಡಿ ಇದು ಮಾಡ್ಕೊಂಡಿದ್ರು. ಈಗ ನಾವು ಬೇಕು ಅಂತ ಹೋಗಿ ಕೇಳ್ಕೊಂಡಾಗ ಚೆನ್ನಪ್ಪರ ನಾಗಣ್ಣ ಅಂತ ಹೇಳಿ ಚಿಕ್ಕಮಂಗ್ಳೂರವರು, ಅವರು ಫೋನ್ ಮಾಡಿ ಇದು ಮಾಡಿ ಕೊಡ್ಸ್ಕೊಟ್ರು. ಅವರ ಅಣ್ಣನ ಮಗನಿಗೆ ಯಾರೋ ಫೋನ್ ಮಾಡಿ ಕೊಡ್ಸ್ಕೊಟ್ರು. ಸೊ ಆ ಎತ್ತನ್ನ ನಾವು ಇಲ್ಲಿ GKVKಗೆ ಕಟ್ಟಲೇಬೇಕು ಅಂತ ಇದು ಮಾಡ್ಕೊಬಂದು ಈ GKVKಗೆ ನಮ್ಮ ಎತ್ತುಗಳನ್ನ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಹಾಗೆ ನಾವು ಹೋದ ವರ್ಷನೂ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ. ನಮ್ಮದು ಒಂದು ಜೊತೆ ಎತ್ತುಗಳನ್ನ ಗುಂಡೂರವ್ರಿಗೆ ಇಲ್ಲಿ ಗುಂಡೂರವರು ಕೊಟ್ಟಿದ್ವಿ ಸರ್.
Okay okay. ಏನು ಹೆಸರಿದೆ ಸರ್ ಇದಕ್ಕೆ? ನೇಮ್ ಏನಿದೆ?
ನೇಮು ಏನು ಕಟ್ಟಿಲ್ಲ ಸರ್, ಇವಾಗ 20 ದಿವಸ ಆಯ್ತಲ್ವಾ ತಗೊಬಂದು, ಏನು ಏನು ನೇಮ್ ಕಟ್ಟಿಲ್ಲ.
ಓಕೆ ಓಕೆ. ಅವ್ರೇನು ಇಟ್ಟಿರಲ್ಲ ಮುಂಚೆ?
ಅವ್ರೇನು ಇಟ್ಟಿರಲಿಲ್ಲ, ಏನು ಇಟ್ಟಿರಲಿಲ್ಲ, ಏನು ಇಟ್ಟಿರಲಿಲ್ಲ ಸರ್.
ವಿನಯ್ ಸರ್ ಇಟ್ಟಿರಲ್ಲ. ಓಕೆ ಓಕೆ. ಇದು ಎಷ್ಟೆಲ್ಲ ಆಗಿದೆ ಸರ್ ಇವಾಗ?
ಅದು ಕಡೆಯಲ್ಲ ಸರ್, ಕಡೆಯಲ್ಲ, ಕಡೆಯಲ್ಲ, ಕಡೆಯಲ್ಲ.
ಕಡೆ ಅಲ್ಲ? ಓಕೆ ಓಕೆ. ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಹಳ್ಳಿಕಾರ್ ಅಂದ್ರೆ ಹಂಗೆ ಸರ್, ತುಂಬ ನೋಡೋಕ್ಕೂ ಸುಂದರವಾಗಿರುತ್ತೆ, ಕೆಲಸ ಮಾಡೋಕ್ಕೆ ಬಲಿಷ್ಠವಾಗಿರುತ್ತೆ ತುಂಬ. ಹಳ್ಳಿಕಾರ್ ನೋಡಿ ಆ ನೋಟ, ಆ ಇದು, ಈ ನಮ್ಮ ಮೈಸೂರು ಕಡೆ ಉಡಿ ಮಲ್ಲಿಗೆ ಹೂವು ಅಂತ ಇದು ಮಾಡ್ತಾರಲ್ಲ, ಅದು ಆ ಥರ ಸರ್ ಅದು ಹಳ್ಳಿಕಾರ್. ಹಳ್ಳಿಕಾರ್ ಎತ್ತು ಇಲ್ಲಿ ನಮ್ಮ ಸ್ನೇಹಿತರ ಹತ್ರ, ನಮ್ಮ ಎಲ್ಲರ ಹತ್ರನೂ ಒಂದೊಂದು ಜೊತೆ ಎತ್ಕೊಳ್ಳಿವೆ ಸರ್.
ಎಷ್ಟು ಜನ ಸಾಕಿದೆ ಸರ್ ಇದು ಬಿಟ್ಟರೆ?
ಅಲ್ಲಿ ಅವ್ರ ಹತ್ರ ಎರಡು ಜೊತೆ, ನಾವೆಲ್ಲ ಒಂದು ಟೀಮು, ನಮ್ಮ ಎಲ್ಲ ಸ್ನೇಹಿತರ ಎತ್ಕೊಳ್ಳಿವೆ ಸರ್.
ಟೋಟಲ್ ಎಷ್ಟು ಜೊತೆ ಬಂದಿದೆ ಸರ್ ನಿಮ್ಮ ಟೀಮಲ್ಲಿ?
ನಮ್ಮ ಟೀಮಲ್ಲಿ ಇದೊಂದೇ ಜೊತೆ ಬಂದಿರೋದು ಸರ್, ಇದೊಂದೇ ಜೊತೆ ಬಂದಿರೋದು.
ಇದೊಂದೇ ಜೊತೆ ಅಂದರೆ ಎಲ್ಲ ಮನೆಯಲ್ಲಿ ಸಾಕಿದ್ದೀರಾ?
ಮನೆ ಸಾಕಿರೋದು, ಇದೊಂದೇ ಜೊತೆ ಕರ್ಕೊಂಬಂದಿರೋದು.
ಕರ್ಕೊಂಬಂದ್ರೆ ಮಾತ್ರ ಇದೊಂದು ಜೊತೆ ಕರ್ಕೊಂಬಂದಿದ್ದೀರಾ? Okay okay.
ಅಂತೇಳಿ ಈ ಹಳ್ಳಿ ಕಾರ್.